Mummy, door number seven ಅಂತ ಹೇಳ್ದ. Aira ಸರಿ ಅಂತ ತಲೆ ಅಲ್ಲಾಡ್ಸಿದ್ಲು. ಮತ್ತೊಂದ್ ನಿಮಿಷಕ್ಕೆ ಅವಳು ವಿಲ್ಲಾ ನಂಬರ್ ಸೆವೆನ್ಗೆ ಬಂದಿದ್ಲು. ಡೋರ್ ಬೆಲ್ ಮಾಡಿದ್ಲು. ಆ ಡೋರ್ ಓಪನ್ ಆಗೋವರೆಗೂ ಅವಳಿಗೆ ಸಮಾಧಾನ ಇರ್ಲಿಲ್ಲ. ಅವಳ ಪೇಷನ್ಸ್ ಇಲ್ದೆ ನಿಂತಿದ್ಲು. ಒಂದೆರಡ್ ಸೆಕೆಂಡ್ಗೆ ಡೋರ್ ಓಪನ್ ಆಯ್ತು. ಪುಟ್ಟ ಸಿಹಿ ಕಣ್ಣರಳಿಸ್ತಾ who are you ಅಂತ ಡೋರ್ ತಳ್ಳಿದ್ಲು. Aira ತನ್ ಕಣ್ಣನ್ನ ತಾನೇ ನಂಬ್ಲಿಲ್ಲ. ಅವಳು ಹಿಂದೆ ತಿರುಗಿ ಕಾರ್ ಕಡೆ ನೋಡಿದ್ಲು. ಅಲ್ಲಿ ರೋಹನ್ ಕೂತಿದ್ದ. ಅವನು ವಿಂಡೋಯಿಂದ ಇಣುಕಿ ಆಯ್ರಾನೇ ನೋಡ್ತಿದ್ದ. ಸಿಹಿ ಆಯ್ರಾನ ನೋಡಿ, ಮಮ್ಮಿ ನೀನಾ, ನೀನು ಇಲ್ಲಿ ಅಂತ ಎಂಜಲ್ ನುಂಗ್ತಾ ಕೇಳಿದ್ಲು. Aira ಇಲ್ಲಿ ಬರ್ತಾಳೆ ಅಂತ ಅವಳಿಗೆ ಖಂಡಿತ ಗೊತ್ತಿರ್ಲಿಲ್ಲ. ಅವಳಿಗೆ ಹಿಂದ್ಗಡೆಯಿಂದ ಸಿದ್ಧಾರ್ಥ್ ಕಂಚಿನ ಕಂಠ ಕೇಳಿಸ್ತು. ಯಾರದು ರೋಹನ್, ಒಳಗಡೆ ಕರಿ ಅಂತ ಕಾಫಿ ಕಪ್ನ ಕೆಳಗಡೆ ಇಡ್ತಾ ಹೇಳ್ದ. ಸಿಹಿ ಅವನ್ ಮಾತಿಗೆ ರೆಸ್ಪಾಂಡ್ ಮಾಡ್ಲಿಲ್ಲ. ಅದ್ಯಾರು ರೋಹನ್, ಇಷ್ಟ್ ರಾತ್ರಿಲ್ ಬರೋ ಅವಶ್ಯಕತೆ ಯಾರಿಗಿದೆ ಅಂತ ಮುಖ ಸಿಂಡಿರ್ತಾ ಸಿದ್ಧಾರ್ಥ್ ಎದ್ ಬಂದ. ಅವನು ಸಿಹಿ ಹಿಂದೆ ಡೋರ್ ಹತ್ರ ಬಂದ. ಸಡನ್ನಾಗಿ ಅವನವಳನ್ನ ನೋಡ್ದ. ಅವನ ಸುತ್ತಲೂ ತಂಪಾದ ಗಾಳಿ ಸುಳ್ದು ಹೋಗೋ ಹಾಗೆ ಫೀಲ್ ಆಯ್ತು. ಮಿಸ್ Aira ಶರ್ಮಾ, ಈ ರಾತ್ರಿಲಿ ನೀವಿಲ್ಲಿ ಅಂತ ಕೇಳ್ದ. ಅವ್ನ್ ಬೆಳಗ್ಗೆ ಫೋನ್ ಮಾಡಿ ಆಸ್ಪತ್ರೆಗ್ ಬಾ ಅಂದಿದ್ದ. ಬಟ್ Aira ಬರೋಕ್ ಒಪ್ಪಿರ್ಲಿಲ್ಲ. ಈಗ ಸಡನ್ನಾಗಿ ಅವಳು ಹೇಳ್ದೆ ಕೇಳ್ದೆ ಅವನ್ ಹುಡ್ಕೊಂಡು ಮನೆ ಬಾಗ್ಲಿಗ್ ಬಂದ್ ನಿಂತಿದ್ಲು. ಅವನು ಅವಳ ಕಣ್ಣನ್ನ ನೋಡ್ದ. ಅವನ ಡೀಪ್ ಆದ ಕಣ್ಣಲ್ಲಿ ಯಾವ ಎಕ್ಸ್ಪ್ರೆಷನ್ ಇದೆ ಅಂತ ಯಾರಿಗೂ ಗೊತ್ತಾಗ್ತಿರ್ಲಿಲ್ಲ. ಆದ್ರೆ Aira ಕಣ್ಣಲ್ಲಿ ಮಾತ್ರ ಸುಡೋವಂಥ ಎಕ್ಸ್ಪ್ರೆಷನ್ ಇತ್ತು. ಅವತ್ ಹಾಸ್ಪಿಟಲಲ್ಲೂ ಅವಳು ಸಿದ್ಧಾರ್ಥ್ನ ಹೀಗೆ ನೋಡಿದ್ಲು. ಮಮ್ಮಿ ಮಮ್ಮಿ ನೀನು ಅಂತ ಸಿಹಿ ಮತ್ತೆ ಭಯದಲ್ಲಿ ಕೇಳಿದ್ಲು. Aira ತಕ್ಷಣ ರಿಪ್ಲೈ ಮಾಡಿದ್ಲು, it's all over. ನಿಜಕ್ಕೂ ಅವನಿಗೆ ಏನೂ ಅರ್ಥ ಆಗ್ಲಿಲ್ಲ. ಅವಳಿಗೆ ಒಂಥರ ಬ್ಯಾಡ್ ಫೀಲ್ ಆಗಿ ಹುಪ್ ಗಂಟಿಕ್ದ. ಸಿದ್ಧಾರ್ಥ್ ಮುಂದೆ ಬಂದ್ ನಿಂತು, Aira ನೀವ್ಯಾಕೆ ಇಲ್ಲಿವರೆಗೂ ಬಂದಿದ್ದೀರಾ, ಅದು ಈ ಟೈಮಲ್ಲಿ ಅಂತ ಅನುಮಾನದಲ್ಲಿ ಕೇಳ್ದ. ಅವಳಿಗೆ ನಿಜಕ್ಕೂ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸಿದ್ಧಾರ್ಥ್ ಕೆಲವು ಕ್ವೆಶ್ಚನ್ ಅನ್ನ ನೆಗ್ಲೆಕ್ಟ್ ಮಾಡಿ ಅವಳು ಕೇಳಿದ್ಲು, ಇವನು ಇವ್ನ್ ನಿಜವಾಗ್ಲೂ ನಿಮ್ ಮಗನ? ಹಾಗ್ ಕೇಳೋವಾಗ ಅವಳ ವಾಯ್ಸ್ ಬ್ರೇಕ್ ಆಗ್ತಿತ್ತು. ತುಂಬಾ ಎಮೋಷನಲ್ ಆದ ಹಾಗೆ ಅವಳ ಸ್ವೀಟ್ ವಾಯ್ಸ್ ಕೆಟ್ಟದಾಗ್ ಕೇಳಿಸ್ತಿತ್ತು. ಬಟ್ ಅವಳ ಮಾತ್ ಕೇಳಿ ಸಿದ್ಧಾರ್ಥ್ಗೆ ಕೋಪಾನೇ ಬಂತು. ಅವಳು ಹೋಟೆಲಿಗೆ ಬಂದು ಮೊದಲನೇ ದಿನಾನೇ ರೋಹನ್ನ ತಪ್ಕೊಂಡು ಕಿಸ್ ಕೊಟ್ಟಿದ್ದಾಳೆ. ಆಗಾಗ ಅವನನ್ನ ಭೇಟಿ ಮಾಡಿ ಅವಳನ್ನೇ ಮಮ್ಮಿ ಅಂತ ಕರೆಯೋ ಹಾಗ್ ಮಾಡಿದಾಳೆ. ಇವಾಗ್ ಬಂದು ಇವನು ನಿಮ್ ಮಗನ ಅಂತ ಬೇರೆ ಕೇಳ್ತಾಳೆ. ಎಷ್ಟು ಕೊಬ್ಬು ಅವಳಿಗೆ ಅಂತ ಅವನು ಮನ್ಸ್ನಲ್ಲೇ ಬೈಕೊಳ್ತಿದ್ದ. ಆದ್ರೆ ಅವಳ ಮುಖ ನೋಡಿದ್ರೆ ಅವಳು ಡ್ರಾಮಾ ಮಾಡ್ತಾಳೆ ಅಂತ ಅವನಿಗೆ ಅನಿಸ್ಲಿಲ್ಲ. ಕೋಪನ ಕಂಟ್ರೋಲ್ ಮಾಡ್ಕೊಂಡು ಕೂಲಾಗಿ ಹೇಳ್ದ, yes, he is my son.
Your biological ಸನ್ ಅಂತ ಅವಳು ಮತ್ತೆ ಕೇಳಿದ್ಲು. ಸಿದ್ಧಾರ್ಥ್ ತಲೆ ಬ್ಲ್ಯಾಂಕ್ ಆಯ್ತು. ಅವನಿಗೆ ಅವಳ ಕ್ವೆಶ್ಚನ್ ನಗು ತರಿಸ್ತು. ಎಸ್ ಆಫ್ ಕೋರ್ಸ್, ಅವನು ನನ್ ಮಗ ಅಂತ ಮುಖ ಗಂಟಿಕ್ಕಿ ಹೇಳ್ದ. ಅವನ್ ತುಟಿ ಕಂಪಿಸ್ತಾ ಇದ್ವು. ಅವನ್ ಮತ್ತೆ ಮಾತ್ ಮುಂದುವರಿಸ್ದ, ಇವನು ನನ್ ಮಗ, ಮತ್ತೆ ಇವನ್ ಯಾವತ್ತೂ ನಿನ್ ಮಗ ಆಗೋಕ್ ಸಾಧ್ಯ ಇಲ್ಲ. He is mine. ಅವನ್ ಯಾವ ಅರ್ಥದಲ್ಲಿ ಹೇಳಿದ್ನೋ ಆಯ್ರಾಗ್ ಗೊತ್ತಾಗ್ಲಿಲ್ಲ. ಬಟ್ ಅವನು ನಿಜವಾಗ್ಲೂ ಆಯ್ರಾಗೆ ಸೇರ್ಬೇಕಾಗಿದ್ದವನು. ಅವಳು ಜನ್ಮ ಕೊಟ್ಟ ಮಗ. ಹಾಗಂತ ಅವಳು ಮನ್ಸ್ ಚೀರಿದ್ರೂ ಬಾಯ್ಬಿಟ್ಟು ಹೇಳೋಕಾಗ್ಲಿಲ್ಲ. ಅವಳ ತುಟಿಯಿಂದ ಒಂದೇ ಒಂದ್ ಮಾತು ಆಚೆ ಬರ್ಲಿಲ್ಲ. ಅವಳ ಮುಂದೆ ನಿಂತಿದ್ದವನು the great Siddharth Bharadwaj. ಅವನ್ ಮುಂದೆ ರೋಹನ್ ನಿನ್ ಮಗ ಅಲ್ಲ ನನ್ ಮಗ ಅಂತ ಹೇಳಿದ್ರೆ ಕೇಳ್ತಾನ? ಒಂದ್ ವೇಳೆ ಈ ಮಕ್ಳಿಗೆ ಇವನ್ ತಂದೆ ಆಗಿದ್ರೆ ಅಂತ ಅವಳ ಮನ್ಸ್ನಲ್ಲಿ ಯೋಚನೆಗಳು ಬರ್ತಿದ್ವು. ಒಂದ್ ವೇಳೆ ಅವನಿಗೆ ಮಗ ಮಾತ್ರ ಅಲ್ಲ ಮಗಳೂ ಇದ್ದಾಳೆ ಅಂತ ಗೊತ್ತಾದ್ರೆ ಅವನ್ ಸಿಹಿನ ಪಡ್ಕೊಳ್ಳೋಕೆ ಟ್ರೈ ಮಾಡ್ತಾನೆ ಅನ್ನೋದ್ರಲ್ಲಿ ನೋ ಡೌಟ್. ಸಿಹಿಗೋಸ್ಕರ ಅವನ್ ತನ್ ಜೊತೆ ಜಗಳ ಆಡ್ತಾನೆ ಅಂತ ಅವಳು ಅಂದ್ಕೊಂಡಿದ್ಲು. ಅವಳ ತಲೆ ಯೋಚನೆಗಳಿಂದ ಸಿಡಿತಿದ್ವು. ನೋವಿಂದ ಅವಳ ಹಣೆನ ಮುಟ್ಕೊಂಡ್ಲು. ಒಂದ್ ವೇಳೆ ತನ್ ಮಗ ಯಾರಿಗಾದ್ರೂ ಸಿಕ್ಕಿದ್ರೆ ಅಥವಾ ಅನಾಥಾಶ್ರಮದಿಂದ ಅವನನ್ನ ದತ್ತು ಪಡೆದವ್ರಿದ್ರೆ ಅವ್ರಿಗೆ ಸ್ವಲ್ಪ ಹಣ ಕೊಟ್ಟು ತನ್ ಮಗನ್ನ ವಾಪಸ್ ಕರ್ಕೊಂಡ್ ಹೋಗ್ಬೇಕು ಅಂದ್ಕೊಂಡಿದ್ಲು. ಆದ್ರೆ ಸಿದ್ಧಾರ್ಥ್ ಭರದ್ವಾಜ್ ಅಂತ ದೊಡ್ಡ ವ್ಯಕ್ತಿಗೆ ಹಣ ಕೊಡೋಕೆ ಅವಳಿಂದ ಆಗತ್ತಾ? ಅವನ್ ಪವರ್ಗೂ ಅವಳ ಪವರ್ಗೂ ತುಂಬಾನೇ ವ್ಯತ್ಯಾಸ ಇದೆ. ಮಿಸ್ಟರ್ ಭರದ್ವಾಜ್, ನಿಮ್ ಮಗನ್ ತಾಯಿ ಯಾರು ಅಂತ ಗೊತ್ತಾ ಅಂತ ಕೇಳಿದ್ಲು. ಅವನ್ ಮುಖ ಕೋಪದಿಂದ ಒಂದೇ ಒಂದ್ ನಿಮಿಷಕ್ಕೆ ಕೆಂಪಾಯ್ತು. ಅಸಹ್ಯದಿಂದ ಅವನ ಎಕ್ಸ್ಪ್ರೆಷನ್ ಬ್ಯಾಡ್ ಆಯ್ತು. ಮುಖ ಗೋಡೆ ಕಡೆ ತಿರುಗಿಸ್ಕೊಂಡು, I don't know, ಅವಳು ಯಾರು ಅಂತ ನನಗ್ ಗೊತ್ತಿಲ್ಲ, ಅದ್ ನನಗೆ ಬೇಕಾಗೂ ಇಲ್ಲ, and I don't have interest. ಅವಳ ಬಗ್ಗೆ ನೀನ್ಯಾಕೆ ಕೇಳ್ತಿದೀಯಾ? aira ಅವನ್ ಲುಕ್ಕಿಗೆ ಹೆದರ್ಲಿಲ್ಲ. ಅವಳು ಸ್ಮೈಲ್ ಮಾಡ್ತಾ, ಹಾಗಾದ್ರೆ ಅವಳ ಜೊತೆ ಮಗು ಹೇಗಾಯ್ತು ಅಂತ ಕೇಳಿದ್ಲು. ಈ ಐದ್ ವರ್ಷದ ಹಿಂದೆ ಅವಳ ಮನೇಲೇ ಇದ್ಲು. ಯಾವಾಗ್ಲೂ ಅವಳ ರೂಮ್ ಡೋರ್ ಹಾಕೊಂಡಿರ್ತಿದ್ಲು. ಇಡೀ ದಿನ ಮಲ್ಗೋದು, ನಿದ್ದೆ ಮಾಡೋದ್ ಬಿಟ್ರೆ ಅವಳು ಏನೂ ಮಾಡ್ತಿರ್ಲಿಲ್ಲ. ಆದ್ರೂ ಅವಳು ಪ್ರೆಗ್ನೆಂಟ್ ಆದ್ಲು. ಅದ್ಹೇಗೆ? ಅವಳಿನ್ನೂ ಯೋಚನೆಲೇ ಮುಳುಗಿದ್ಲು. ಸಿದ್ಧಾರ್ಥ್ ಅವನ್ ಪೇಷನ್ಸ್ನ ಕಳ್ಕೋತಿದ್ದ. ಅವನಿಗೆ ಈ ರೀತಿ ಪ್ರಶ್ನೆ ಫ್ಯಾಮಿಲಿಯವರೇ ಕೇಳೋದು ಇಷ್ಟ ಆಗ್ತಿರ್ಲಿಲ್ಲ. ಅಂಥದ್ರಲ್ಲಿ ಯಾರೋ ಗೊತ್ತಿಲ್ದಿರೋ ಮೂರನೇ ವ್ಯಕ್ತಿ aira ಕೇಳ್ತಿದ್ಲು. ಆದ್ರೂ ಅವನ್ aira ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದ. ಅವನ್ ಹುಬ್ಬು ಗಂಟಕ್ಕಿದ್ವು. ಅವನ್ ಡೀಪ್ ಆದ ನೋಟ ಎಂಥವ್ರನ್ನೂ ನಡುಗ್ಸೋ ಹಾಗಿತ್ತು. ಅವನ್ ಕಣ್ಣಿನ ಪಕ್ಕ ಇದ್ದ ಮಚ್ಚೆ ಕೂಡ ಕೋಪದಿಂದ ನೋಡ್ತಿರೋ ಹಾಗನ್ನಿಸ್ತಿತ್ತು. ಮಿಸ್ aira, ನೀವ್ಯಾಕಿದನ್ನೆಲ್ಲ ಕೇಳ್ತಿದ್ದೀರಾ? ನಾನ್ಯಾಕಿದ್ನೆಲ್ಲ ಹೇಳ್ಬೇಕು ಅಂತ ಅವನು ಒರಟಾದ ವಾಯ್ಸಲ್ಲಿ ಕೇಳ್ದ. ಕಾರಲ್ಲಿ ಹೈಡ್ ಆಗಿದ್ದ ರೋಹನ್ ಆಗಾಗ ತಲೆ ಎತ್ತಿ ಡೋರ್ ಕಡೆ ನೋಡ್ತಿದ್ದ. ಅವ್ನ್ ಡ್ಯಾಡ್ ಡೋರಿಗ್ ಬಂದಿದ್ದನ್ನ ನೋಡಿ ಭಯ ಪಡ್ಕೊಂಡ. ಅವ್ನ್ ಡ್ಯಾಡ್ಗೆ ಕೋಪ ಬಂದಿದೆ ಅಂತ ಅವನಿಗೆ ಅರ್ಥ ಆಗಿತ್ತು. ಅವ್ನ್ ಕೋಪದಿಂದ ತನ್ನ ತಾಯಿ ಮೇಲೆ ಕೂಗಾಡಿದ್ರೆ ಅನ್ನೋ ಭಯ ಅವನಿಗಿತ್ತು. ಸಿದ್ಧಾರ್ಥ್ ಕಂಟ್ರೋಲ್ ತಪ್ಪಿ ಕೂಗಾಡೋದ್ರೊಳಗೆ aira ಅವಳ ಸಾಫ್ಟ್ ವಾಯ್ಸಲ್ಲಿ ನಾರ್ಮಲ್ ಆಗಿ ಕೇಳಿದ್ಲು, ನಥಿಂಗ್, ಜಸ್ಟ್ ಫಾರ್ ಕ್ಯೂರಿಯಾಸಿಟಿ ಅಂತ ಅಂದ್ಲು. ವಾಟ್ ಅಂತ ಹುಬ್ಬೇರಿಸ್ದ ಸಿದ್ಧಾರ್ಥ್.
ನಿಮ್ ಬಗ್ಗೆ ಸ್ವಲ್ಪ ಹೆಚ್ಚಿಗೆ ತಿಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಕೇಳ್ದೆ ಅಷ್ಟೆ ಅಂತ aira ಕೂಲಾಗಿ ರಿಪ್ಲೈ ಮಾಡಿದ್ಲು. ಕಾರಲ್ಲಿದ್ದ ರೋಹನ್ಗೆ ಹೋದ್ ಜೀವ ವಾಪಸ್ ಬಂದ್ಹಾಗಾಯ್ತು. ಅವ್ನ್ ಎಷ್ಟು ಟೆನ್ಷನ್ ಆಗಿದ್ದ ಅಂದ್ರೆ ಇನ್ನೊಂದು ಸೆಕೆಂಡ್ಗೆ ಅವ್ನ್ ಕಾರಿಂದ ಇಳ್ದು ಸಿದ್ಧಾರ್ಥ್ ಹತ್ರ ಓಡೋಗಿ ಅವನನ್ನ ಬೇಡ್ಕೋಬೇಕು ಅಂತಿದ್ದ. ಡ್ಯಾಡ್ ಮತ್ತೆ ಮಮ್ಮಿ ಮಧ್ಯ ಎಲ್ಲಿ ಜಗಳ ಆಗುತ್ತೋ ಅನ್ನೋ ಭಯದಿಂದ ಅವನಿಗೆ ಏನ್ ಮಾಡ್ಬೇಕು ಅಂತ ತಿಳಿತಿರ್ಲಿಲ್ಲ. ಅವಳು ನೇರವಾಗಿ ಹೇಳಿದ್ ನೋಡಿ ಸಿದ್ಧಾರ್ಥ್ಗೆ ಆಶ್ಚರ್ಯ ಆಯ್ತು. ಅವಳನ್ ಬಗ್ಗೆ ಕ್ಲಿಯರ್ ಆಗಿ ತಿಳ್ಕೋಬೇಕು ಅಂತಿದ್ಲೇನೋ ಅಂದ್ಕೊಂಡ. ಆದ್ರೆ ನನ್ ಬಗ್ಗೆ ಯಾಕೆ ಅಷ್ಟೊಂದ್ ಕ್ಯೂರಿಯಾಸಿಟಿ ಇವಳಿಗೆ? ನನ್ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ಬಾಯಲ್ಲಿ ಹೇಳ್ತಾಳಲ್ಲ ಅಂತ ಯೋಚಿಸ್ತಿದ್ದ. ಆಮೇಲೆ ರಿಲ್ಯಾಕ್ಸ್ ಫೀಲ್ ಮಾಡ್ಕೊಂಡು ಮುಖದಲ್ಲಿ ನಗು ತಂದ್ಕೊಂಡ. ಅಂದ್ರೆ ನೀವಿಲ್ ಬಂದಿದ್ದು ಈ ವಿಷಯ ಕೇಳೋಕೆ, ಈ ಲೇಟ್ ನೈಟ್ ಇಂಥ ಸಿಲ್ಲಿ ವಿಷಯ ಕೇಳೋಕೆ ಇಲ್ಲಿವರೆಗೂ ಬಂದ್ರ Aira? Isn't it funny ಅಂತ ಕೇಳ್ದ. ಅವಳು ತನ್ ಮಗುನ ನೋಡೋಕ್ ಬಂದಿದ್ಲು. ಅದ್ನ ಹೇಳೋಕಾಗ್ದೆ ಅವಳಂದ್ಲು, ಇಲ್ಲ, ನಾನ್ ಬಂದಿದ್ದು ನಿಮ್ ಅಜ್ಜಿ ಬಗ್ಗೆ ಕೆಲವು ಇನ್ಸ್ಟ್ರಕ್ಷನ್ಸ್ ಕೊಡ್ಬೇಕು ಅಂತ. ಈ ವೀಕೆಂಡಲ್ಲಿ ಪ್ರಜ್ಞೆ ಬರಬಹುದು, ಬಟ್ ಅವ್ರ ಬಾಡಿ ತುಂಬಾ ವೀಕ್ ಆಗಿರೋದ್ರಿಂದ ಅವ್ರಿಗೆ ತಿನ್ನೋಕೆ ಜಾಸ್ತಿ ಆಹಾರ ಕೊಡ್ಬೇಡಿ, ತುಂಬಾ ಕಾಳಜಿಯಿಂದ ನೋಡ್ಕೊಳ್ಳಿ ಅಂತ ಏನೋ ಒಂದ್ ಹೇಳಿದ್ಲು. ಅವ್ನ್ ಜೋರಾಗ್ ನಕ್ಕ. aira, ನಮ್ hospital care takers, doctors, nurse ಎಲ್ರೂ ತುಂಬಾ ಬ್ರಿಲಿಯನ್ಸ್. ನಿಮ್ಗಿಂತ ಅವರು ಪೇಷಂಟ್ನ ಚೆನ್ನಾಗ್ ನೋಡ್ಕೋತಾರೆ, ನೀವೇನು ವರಿ ಮಾಡ್ಬೇಡಿ ಅಂತ ಅವನ್ ಹೇಳ್ದ. aira ಸ್ಟನ್ ಆದ್ಲು. ಮಾರ್ನಿಂಗ್ ಅವಳು ಹೀಗೆ ಹೇಳಿದ್ಲಲ್ವಾ, ಅದ್ನ ಇಷ್ಟು ಈಸಿಯಾಗಿ ಅವಳಿಗೆ ತಿರುಗಿಸ್ದ ಸಿದ್ಧಾರ್ಥ್? ಹ್ಮ್ ಸಿದ್ಧಾರ್ಥ್ ಸರ್, ನೀವ್ ಹೇಳಿದ್ ನಿಜ. ನಾನ್ ಸುಮ್ನೆ ಇದ್ನ ಹೇಳೋಕೆ ಇಲ್ಲಿವರೆಗೂ ಬರೋ ಅಗತ್ಯ ಇರ್ಲಿಲ್ಲ ಅಂತ ಹೇಳಿ aira ಸಿಹಿ ಕಡೆ ನೋಡಿದ್ಲು. ಈಗ ಅವಳ ಮುಖದಲ್ಲಿ ನಗು ಇತ್ತು, ಅವಳ ಕಣ್ಣಲ್ಲಿ ಹೊಳಪಿತ್ತು. ನಿನ್ ಹೆಸ್ರೇನು ಪುಟ್ಟ? ಹ್ಮ್ Rohan. You so handsome and cute ಅಂತ ಹೇಳಿ ಸಿಹಿ ಕೆನ್ನೆ ತಟ್ಟಿದ್ಲು. ಅವಳ ತಾಯಿ ಸಾಫ್ಟ್ ವಾಯ್ಸ್ ಕೇಳಿ ನಗು ಮುಖ ನೋಡಿ ಸಿಹಿ ಖುಷಿಯಿಂದ ಸ್ಮೈಲ್ ಮಾಡಿದ್ಲು. ಅಮ್ಮ ಕೋಪ ಮಾಡ್ಕೊಂಡಿಲ್ಲ, ವಿಷಯ ತಿಳಿದ್ರೂ ಕೂಲಾಗಿದ್ದಾರೆ ಅನ್ನೋದೇ ಸಿಹಿಗ್ ಸಮಾಧಾನ ಆಯ್ತು. Thank you, ನಮ್ ಮಮ್ಮಿ ಕೂಡ ನನ್ ಹಾಗೆ ಕ್ಯೂಟ್, ಅದಕ್ಕೆ ನಾನು ಕ್ಯೂಟ್ ಆಗಿದ್ದೀನಿ. All thanks to my parents ಅಂತ ಸ್ವೀಟ್ ವಾಯ್ಸಲ್ಲಿ ಸಿಹಿ ಹೇಳಿದ್ಲು. ಓ ಸರಿ ರೋಹನ್, ನಾಳೆ ಈ ಪುಟ್ಟ ಭರದ್ವಾಜ್ ಏನ್ ಮಾಡ್ತಾರೆ, ಮನೇಲೇ ಇರ್ತಾರಾ ಅಂತ ಅವಳು ಸಿಹಿ ಕೈ ಹಿಡಿದು ಕೇಳಿದ್ಲು. ನೋ, ನಾನ್ ಕೂಡ ರಾಕ್ ಫಿಟ್ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಹೋಗ್ತಿದ್ದೀನಿ, ಅಲ್ಲಿ ಸಿಹಿ ಸಿಹಿ ಕೂಡ ಬರ್ತಿದ್ದಾಳೆ ಅಂತ ಕಣ್ ಹೊಡೆದು ಹೇಳಿದ್ಲು ಸಿಹಿ. ಮೊದ್ಲಿನ ಭಯ ಈಗ ಇರ್ಲಿಲ್ಲ ಸಿಹಿಗೆ. aira ಮನ್ಸಲ್ಲೇ ಯೋಚಿಸಿದ್ಲು, ಹಾಗಾದ್ರೆ ಮಾಸ್ಟರ್ಗೆ ಇದೆಲ್ಲ ಮೊದ್ಲೇ ಗೊತ್ತು, ಆದ್ರೂ ನಂಗೆ ಹೇಳಲಿಲ್ಲ, ಮಾಡ್ತೀನಿ ಇರಿ ನಿಮ್ಗೆ ಅಂತ ಬೈಕೊಂಡ್ಲು. ಅವಳ ಮುಖದಲ್ಲಿ ನಗು ಇರ್ಲಿಲ್ಲ.
ಬಾ ನಾಳೆ ಮಾಡ್ತೀನಿ ನಿನ್ಗೆ ಅನ್ನೋ ಲುಕ್ಕಿತ್ತು. ಅವಳು ಸಿಹಿನ ನೋಡಿ, ಸರಿ ಕಂದ, ನಾಳೆ ನಾವು ಮಾರ್ಷಲ್ ಆರ್ಟ್ಸ್ ಸ್ಕೂಲಲ್ಲಿ ಮೀಟ್ ಮಾಡೋಣ, then good night ಅಂತ ಹೇಳಿ ಒಂದ್ಸರಿ ಅವಳನ್ನ ಗುರಾಯಿಸಿ ಅಲ್ಲಿಂದ ಹೊರಟ್ಲು. ಮಮ್ಮಿ ಖಂಡಿತ ನನ್ ಮೇಲ್ ಕೋಪ ಬಂದಿದೆ. ಅವಳು ಸೈಲೆಂಟ್ ಆಗಿದ್ದಾಗ ಎಷ್ಟು ಒಳ್ಳೆಯವಳು, ವೈಲೆಂಟ್ ಆದ್ರೆ ಅಷ್ಟೇ ರಾಕ್ಷಸಿ. ನಾಳೆ ಏನ್ ಕಾದಿದ್ಯೋ ಅಂತ ಸಿಹಿ ಮನ್ಸಲ್ ಅಂದ್ಕೊಂಡ್ಲು. ಡ್ಯಾಡ್, ನನ್ ನಾಳೆ ಮಾರ್ಷಲ್ ಆರ್ಟ್ಸ್ ಸ್ಕೂಲ್ಗೆ ಹೋಗಲ್ಲ ಅಂತ ಲೋ ವಾಯ್ಸಲ್ಲಿ ಹೇಳಿದ್ಲು. ಮನೆಗ್ ಹೊರಟ aira ಮನ್ಸು ಈಗ ರಿಲ್ಯಾಕ್ಸ್ ಆಗಿತ್ತು. ಅವಳ ಮುಖದಲ್ಲಿ ನಗು ಇತ್ತು. ಸಿದ್ಧಾರ್ಥ್ ತನ್ ಮಗನಿಗೆ ಅಪ್ಪ ಆಗಿದ್ದು ಅವಳಿಗ್ ತಲೆನೋವು ತಂದಿತ್ತು. ಆದ್ರೂ ಅವಳ ಮಗ ಬದುಕಿದ್ದಾನೆ ಅಂತ ಗೊತ್ತಾದಾಗ ತುಂಬಾ ಖುಷಿ ಆಯ್ತು. ಯಾರಿಗೋಸ್ಕರ ಇಷ್ಟು ದಿನ ಪರಿತಪಿಸ್ತಿದ್ಲೋ ಅವನವಳ್ ಪಕ್ಕ ಇದ್ದ. ಅವಳ ಮಗ ರೋಹನ್. ಅವಳ್ ತನ್ ಪಕ್ಕ ಕೂತ ರೋಹನ್ ಕಡೆ ನೋಡಿದ್ಲು. ಅವ್ನ್ ನೋಡೋಕೆ ಸೇಮ್ ಟು ಸೇಮ್ ಸಿಹಿ ಹಾಗೆ ಇದ್ದ. ಅವನ ಪುಟ್ಟ ಮುಖದಲ್ಲಿ ಒಂದೇ ಒಂದು ನಗು ಇರ್ಲಿಲ್ಲ. ಅವನು ಸಿದ್ಧಾರ್ಥ್ ಭರದ್ವಾಜ್ ಹಾಗೆ ನೇರವಾಗಿ ಗತ್ತಿಂದ ಕೂತಿದ್ದ. ಅದೇ ನೇರ ದೃಷ್ಟಿ, ನಗು ಇಲ್ದಿರೋ ಮುಖ, ಅವನ ಕ್ಯೂಟ್ ಫೇಸ್ ಆ ಕ್ಷಣಕ್ಕೆ ಎಲ್ಲಾ ಕಳ್ಕೊಂಡು ಓಲ್ಡ್ ಏಜ್ ವ್ಯಕ್ತಿ ಅಂತ ಕಾಣಿಸ್ತಿತ್ತು. ರೋಹನ್, ನೀನ್ ತುಂಬಾ ಬುದ್ಧಿವಂತನಾ ಅಂತ ಕೇಳಿದ್ಲು Aira. Yes mom, I am brilliant ಅಂತ ಅವ್ನ್ ಮುದ್ದಾದ ವಾಯ್ಸಲ್ಲಿ ಹೇಳ್ದ. ಬಟ್ ನೀನ್ ಹುಡ್ಗ ಅಂತ ಪ್ರೂಫ್ ಮಾಡಕ್ಕೆ ಇಷ್ಟು ದೂರ ಬರ್ಬೇಕಿತ್ತಾ? ಪ್ಯಾಂಟ್ ತೆಗೆದ್ರೆ ಆಗ್ತಿತ್ತು, ಇಷ್ಟು ಸಿಂಪಲ್ ವಿಷಯ ಗೊತ್ತಾಗ್ಲಿಲ್ವಾ ಅಂತ ಕೇಳಿದ್ಲು. ಅವ್ನ್ ಗಾಬ್ರಿಯಾಗಿ ಅವಳನ್ ನೋಡ್ದ. ಅವನಿಗೆ ನಾಚಿಕೆ ಆಯ್ತು. ಮುಖ ಕೆಂಪ್ ಮಾಡ್ಕೊಂಡು ಪುಟ್ಟ ರೋಹನ್ ವಿಂಡೋ ಕಡೆ ತಿರುಗಿ, ಮಮ್ಮಿ you terrible ಅಂತ ಅಂದ. ಮಾರನೇ ದಿನ ಬೆಳಗ್ಗೆ aira ರೋಹನ್ ಜೊತೆ ಮಾರ್ಷಲ್ ಆರ್ಟ್ಸ್ ಸ್ಕೂಲಿಗೆ ಬಂದ್ಲು. ವಿಷ್ಣು ಮಾಸ್ಟರ್ ಮಾರ್ನಿಂಗ್ ಫೈವ್ಗೆದ್ದು ಬಾಕ್ಸಿಂಗ್ ಪ್ರಾಕ್ಟೀಸ್ ಮಾಡ್ತಿದ್ರು. aira ಬರೋವಾಗ ಅವ್ರು ಆಗ್ತಾನೆ ಸ್ನಾನ ಮಾಡಿ ರೆಡಿಯಾಗಿ ಆಚೆ ಬರ್ತಾ ಇದ್ರು. ಅವ್ರ ಬಿಳಿ ಡ್ರೆಸ್ ಘಳಘಳ ಅಂತ ಹೊಳಿತಿತ್ತು. aira ನೋಡಿ ಅವ್ರ ಮುಖದ ಮೇಲೆ ಸ್ಮೈಲ್ ಬಂತು. ಹಾಯ್ ಸಿಹಿ, ಗುಡ್ ಮಾರ್ನಿಂಗ್ ಅಂತ ಅವರು ರೋಹನ್ ಕಡೆ ಬಂದ್ರು.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.